ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Shankara Shiva Shankara Shiva Shankara Shambho.
ಸುಂದರ ಪ್ರಕೃತಿಯ ನಿಸರ್ಗದ ಮಧ್ಯದಲ್ಲಿ ನೆಲೆ ನಿಂತ ಕಾರಣಿಕ ಮೂರ್ತಿ ಶ್ರೀ ಮಹಾದೇವ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕು ಮಂಚಿ ಗ್ರಾಮದ sullia ಶ್ರೀ ಮಹಾದೇವ ಕ್ಷೇತ್ರ ಗ್ರಾಮದ ಏಕೈಕ ದೇಗುಲವಾಗಿದೆ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಸುಮಾರು 500 ವರ್ಷಗಳಿಂದ ಗ್ರಾಮದ ಜನರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಕಾರಣಿಕ ಕ್ಷೇತ್ರವಾಗಿ ನೆಲೆಯಾಗಿದೆ. 1988ರಲ್ಲಿ ಶ್ರೀಯುತ ವೇದಮೂರ್ತಿ ಕೆಮ್ಮಿಂಜೆ ಕೇಶವತಂತ್ರಿಗಳ ಮುಂದಾಳತ್ವದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ನೆರವೇರಿಸಲಾಯಿತು.
ಗಣ ಗಣ ಘಂಟಾ ಬಜೆ ಢಮ ಢಮ ಡಮರು ಬಜೆ ಗಣ ಗಣ ಘಂಟಾ ಬಜೆ.
ಶ್ರೀ ಕ್ಷೇತ್ರದಲ್ಲಿ ವಿಧಿವತ್ತಾಗಿ ನಿತ್ಯ ಪೂಜೆ, ಪ್ರತಿ ಸೋಮವಾರ ರಾತ್ರಿ ಭಜನೆ ಹಾಗೂ ಕಾರ್ತಿಕ ಪೂಜೆ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಶ್ರೀ ವರಮಹಾಲಕ್ಷ್ಮಿ ಪೂಜೆ, ಕಾರ್ತಿಕ ಮಾಸದಲ್ಲಿ ಗ್ರಾಮದ ಮನೆಗಳಿಗೆ ಹಾಗೂ ಸಮೀಪದ ನೆರೆ ಗ್ರಾಮದ ಮನೆಗಳಿಗೂ ನಗರ ಭಜನೆ ನಡೆಯುತ್ತದೆ. ಶ್ರೀ ಕ್ಷೇತ್ರ ಭಕ್ತ ಮಂಡಳಿಯ ಅಧ್ಯಕ್ಷರಾದ ಗಣೇಶ್ ಐತಾಳ್ ಚೌಕದ ಪಾಲು ಕ್ಷೇತ್ರದ ಬಗ್ಗೆ ಈ ರೀತಿ ಹೇಳ್ತಾರೆ.
ಈ ದೇವಸ್ಥಾನದಿಂದ ಕಳೆದ 30-40 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೇನೆ. ಭಕ್ತ ಮಂಡಳಿ ಅಧ್ಯಕ್ಷನಾಗಿ, ವ್ಯವಸ್ಥಾಪನಾ ಸಮಿತಿ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಶ್ರೀಯುತ ವಾಸುದೇವ ಮಯ್ಯರು ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಕಳೆದ ಒಂದು 8-10 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವರು ಹಿರಿಯರಾದ ನಮ್ಮ ಅನಂತಯ್ಯ ವೀರಾವ್ ಹೇಳಿ ಪತ್ತುಮಡಿ ಮನೆತನದವರು, ಪ್ರಕೃತ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಪಕ್ಕದಲ್ಲಿ ನಮ್ಮ ಭಕ್ತ ಮಂಡಳಿಯ ಕಾರ್ಯದರ್ಶಿಯು ಹಾಗೂ ಈ ದೇವಸ್ಥಾನಕ್ಕೆ ಬಹಳಷ್ಟು ವರ್ಷಗಳಿಂದ ದುಡಿದ ಆತ್ಮೀಯ ಮಿತ್ರರು ಸುರೇಶ್ ರಾವ್ ಪತ್ತುಮುಡಿ ಹೇಳಿ ವೃತ್ತಿಯಲ್ಲಿ ಅಧ್ಯಾಪಕರಾಗಿ ಈಗ ನಿವೃತ್ತಿಯಾದ ನಂತರ ಪೂರ್ತಿ ದೇವಸ್ಥಾನಕ್ಕೋಸ್ಕರ ಸಮಯ ಕೊಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನ sullia ಮಹಾದೇವ ದೇವಸ್ಥಾನ ಗ್ರಾಮೀಣ ಪ್ರದೇಶದಲ್ಲಿದ್ದರೂ ಕೂಡ ಇದಕ್ಕೆ ಬಹಳ ಸಾಧಾರಣ ಒಂದು 500 ವರ್ಷಗಳ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈಗಾಗಲೇ 2 ಬ್ರಹ್ಮಕಲಶ ನಮ್ಮ ಕಣ್ಣೆದುರು ನಡೆದಂಥದ್ದು. ಕಳೆದ 6 ವರ್ಷಗಳ ಹಿಂದೆ ನಾವೇ ನೇತೃತ್ವ ವಹಿಸಿ ಮಾಡಿದಂಥ ಬ್ರಹ್ಮಕಲಶ. ಆಗಿನ ನಮ್ಮ ಆರ್ಥಿಕ ಸ್ಥಿತಿಯ ತಕ್ಕ ಮಟ್ಟಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬ್ರಹ್ಮಕಲಶ ಅದ್ಧೂರಿಯಾಗಿ ಇಲ್ಲಿ ಜರುಗಿದೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಪ್ರಕೃತ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಹಾಗೆ ನಮ್ಮೆಲ್ಲರ ಕಣ್ಣ ಮುಂದೆ ಇನ್ನಷ್ಟು ಇಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಬೇಕು ಅಂತ ನಮ್ಮ ಕಲ್ಪನೆ ಇದೆ. ಆ ಮಹಾದೇವನ ಅನುಗ್ರಹ ಇದ್ದರೆ ಖಂಡಿತ ಅದು ಕೋಡಿ ನೆರವೇರ್ತದೆ ಅಂತ ನಮ್ಮ ಆಲೋಚನೆ. ಆ ಮದುವೆ ಮಂಟಪ ತಯಾರು ಮಾಡಿ ನಾವು ರಚನೆ ಮಾಡಿದ್ದೇವೆ. ಊರಿನವರು ಇಲ್ಲಿ ತಮ್ಮ ಮನೆಯ ಎಲ್ಲ ಶುಭ ಸಮಾರಂಭಗಳು, ಮದುವೆ ಮುಂಜಿ ಸಮಾರಂಭಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ ಇನ್ನೊಂದು 2 ಕೊಠಡಿಗಳ ನಿರ್ಮಾಣ ಮಾಡಬೇಕು ಅಂತ ನಮ್ಮ ಸಂಕಲ್ಪ. ಅದೇ ರೀತಿ ದೇವಸ್ಥಾನದ ಹೊರಾಂಗಣದ ಬಲಬದಿಯಲ್ಲಿ ಇಂಟರ್ಲಾಕ್ ಅಥವಾ ನೆಲಕ್ಕೆ ಒಳ್ಳೆಯ ನೆಲಹಾಸುವನ್ನು ನಿರ್ಮಾಣ ಮಾಡುವಂಥದ್ದು ಹಾಗೂ ರಸ್ತೆ ಇನ್ನೂ ಸ್ವಲ್ಪ ಅಗಲ ಮಾಡಿ ರಸ್ತೆಯನ್ನು ಅಗಲ ಮಾಡುವಂಥದ್ದು, ಊಟದ ಛತ್ರ ಇನ್ನಷ್ಟು ಸ್ವಲ್ಪ ದೊಡ್ಡದು ಮಾಡಬೇಕು ಅಂತ ನಮ್ಮೆಲ್ಲರ ಸಂಕಲ್ಪವಿದೆ. ಅದೇ ರೀತಿ ದೇವಸ್ಥಾನದ ಪೂಜಾ ಸಮಾರಂಭದಲ್ಲಿ ಎಲ್ರಿಗೂ ಪೂಜೆ ಕಾಣುವ ಹಾಗೆ ಒಂದು TV ವ್ಯವಸ್ಥೆ ಮಾಡಬೇಕು. ಹೀಗೆ ಬಹಳಷ್ಟು ಕಲ್ಪನೆಗಳು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿಗೂ ನಮ್ಮ ಸಮಿತಿಗಿದೆ. ಇನ್ನು ಬ್ರಹ್ಮಕಲಶ ಆಗುವ ಮುಂದಿನ ದಿನದಲ್ಲಿ ನಮ್ಮ ಕೆಲವು ಇದು ತೀರ್ಥ ಮಂಟಪದ ಮಾಡಿಗೆ ತಾಮ್ರ ಹೊದಿಕೆ ಆಗಬೇಕು, ಅದು ಆಗಲಿಲ್ಲ ಅವತ್ತು. ದೇವಸ್ಥಾನದ ಎಡನಾಳಿಗೂ ಕೂಡ ಆ ಸಂದರ್ಭದಲ್ಲಿ ನಮಗೆ ಮಾಡಲಿಕ್ಕಾಗಲಿಲ್ಲ. ಆ ತಾಮ್ರದ ಹೊದಿಕೆ ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ದೇವಸ್ಥಾನದಲ್ಲಿ ಬಹಳ ಹಿಂದಿನಿಂದಲೂ ಇಲ್ಲಿ ನಡ್ಕೊಂಡು ಬಂದಂಥದ್ದು ನಗರ ಭಜನೆ. ಆ ಸಮಯದಲ್ಲಿ ನಾವೆಲ್ಲ ಚಿಕ್ಕ ಇದ್ದೇವೆ, ಇಡೀ ಗ್ರಾಮಕ್ಕೆ ನಮ್ಮ ನಗರ ಭಜನೆ ಇಲ್ಲಿಂದ ಹೋಗಿ ಬರ್ತಾ ಇದ್ದು. ಈಗ ನಮ್ಮ ಹಿಂದೂ ಮನೆಗಳ ಸಂಖ್ಯೆ ಜಾಸ್ತಿ ಆದ ಕಾರಣ ಎಲ್ಲ ಮನೆಗಳಿಗೆ ನಮಗೆ ಹೋಗಲಿಕ್ಕೆ ಆಗುವುದಿಲ್ಲ. ಆದರೂ ಕೂಡ ದೇವಸ್ಥಾನದ ಸುತ್ತಮುತ್ತಿನ ಒಂದು 300-350 ಮನೆಗಳನ್ನು ನಾವು ಸಂಪರ್ಕ ಮಾಡಿ 11 ದಿನಗಳ ನಗರ ಭಜನೆ, ಕೊನೆಯ ದಿವಸ ಭಜನಾ ಮಂಗಲೋತ್ಸವವನ್ನು ದೇವಸ್ಥಾನದಲ್ಲೇ ಬೆಳಿಗ್ಗೆ ಉದಯದಿಂದ ಉದಯಾಸ್ತಮಾನದವರೆಗೆ ಇಲ್ಲಿ ಮಂಗಲೋತ್ಸವ ಹಾಗೂ ದೇವರಿಗೆ ಬೊಂಡಾಭಿಷೇಕ, ಬೇರೆ ಬೇರೆ ಸೇವೆಗಳನ್ನು ಮಾಡ್ತಾ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇತ್ಯಾದಿ ಸೇವೆಗಳನ್ನು ಮಾಡ್ತಾ ಈಗ ಕೂಡ ಅದನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದೇವೆ. ಇದರ ಹೊರತಾಗಿ ಕಾರ್ತೀಕ ಮಾಸದ 4 ಸೋಮವಾರ ಕೂಡ ಇಲ್ಲಿ ಮಧ್ಯಾಹ್ನ ಅನ್ನ ಸಂತರ್ಪಣೆ, ಏಕಾದಶ ರುದ್ರಾಭಿಷೇಕ, ರಾತ್ರಿ ರಂಗಪೂಜೆ ನಡೀತಾ ಇದೆ. ಹಾಗೂ ಕಾರ್ತಿಕ ಮಾಸದಲ್ಲಿ ಮಕರ ಸಂಕ್ರಾಂತಿಯ ಪುಣ್ಯ ಸಂದರ್ಭದಲ್ಲಿ ಪ್ರತಿ ವರ್ಷ ಇಲ್ಲಿ ಬಹಳ ಹಿಂದಿನಿಂದಲೂ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಭಕ್ತಾದಿಗಳು ಸಾಧಾರಣ 400-500ರಷ್ಟು ಪೂಜೆ ಕೊಟ್ಟು ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಶಿವರಾತ್ರಿಯ ಹೊತ್ತು ಶತರುದ್ರಾಭಿಷೇಕ ಹಾಗೂ ರಂಗಪೂಜೆ ನಡೀತಾ ಇದೆ. ಪ್ರತಿ ವರ್ಷದ ಮಾರ್ಚ್ ತಿಂಗಳ 24, 25 ಎರಡು ದಿನಗಳ ದೇವರ ಉತ್ಸವ ಹಾಗೂ ದೈವದ ನೇಮೋತ್ಸವವನ್ನು ಕೂಡ ಇಲ್ಲಿ ಜರುಗಿಸ್ತಾ ಇದ್ದೇವೆ. ಅದೇ ರೀತಿ ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಪ್ರಾರಂಭದಿಂದಲೇ ಇಲ್ಲಿ 4 ಸಮಿತಿಗಳನ್ನು ರಚನೆ ಮಾಡಿಕೊಂಡಿದ್ದೇವೆ. ಸರ್ಕಾರದ ಒಂದು ಆಡಳಿತಾತ್ಮಕ ದೃಷ್ಟಿಯಿಂದ ವ್ಯವಸ್ಥಾಪನಾ ಸಮಿತಿ ಅಂತೇಳಿ ಅದಕ್ಕೆ ಒಬ್ಬರು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿರ್ತಾರೆ, ಉಳಿದ 8 ಜನ ಸದಸ್ಯರಿರ್ತಾರೆ. ಹಾಗೂ ಊರವರ ಸಹಭಾಗಿತ್ವಕ್ಕೋಸ್ಕರ ನಾವು ಭಕ್ತ ಮಂಡಳಿ ಅಂತ ರಚನೆ ಮಾಡಿಕೊಂಡು ಅದಕ್ಕೊಬ್ಬ ಅಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧಿಕಾರಿ, ಇನ್ನೊಂದು 10-25 ಜನ ಸದಸ್ಯರಿರ್ತಾರೆ. ದೇವಸ್ಥಾನದ ನಿತ್ಯ ಆಗು ಹೋಗುಗಳನ್ನು ಅವರು ನೋಡಿಕೊಂಡು ವ್ಯವಸ್ಥಾಪನಾ ಸಮಿತಿಯವರಿಗೆ ಸಹಕಾರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಜನಾ ಮಂಡಳಿ ಪ್ರತಿ ಸೋಮವಾರದ ಭಜನೆಯನ್ನು ದೇವಸ್ಥಾನದಲ್ಲಿ ಮಾಡ್ತಾ ಹಾಗೂ ವರ್ಷಕ್ಕೊಮ್ಮೆ ಭಜನಾ ಮಂಗಲೋತ್ಸವ ಹಾಗೂ ನಗರ ಭಜನೆಯನ್ನು ಮಾಡ್ತಾ ತನ್ನ ಕೆಲಸ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನಡೆಸಿಕೊಡ್ತು ನಮ್ಮ ವ್ಯವಸ್ಥಾಪನಾ ಸಮಿತಿಗೆ ಸಹಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಸ್ವಚ್ಛತಾ ದೃಷ್ಟಿಕೋನದಿಂದ ಹಾಗೂ ಬೇರೆ ಬೇರೆ ಮಹಾಲಕ್ಷ್ಮಿ ವ್ರತ ಇಂಥದ್ದು ನಾವು ಮಾಡ್ತೇವೆ. ಅದಕ್ಕೋಸ್ಕರ ಮಹಿಳಾ ವಿಭಾಗವನ್ನು ಕೂಡ ನಾವು ಇಲ್ಲಿ ರಚನೆ ಮಾಡಿಕೊಂಡು ಅವರು ಕೂಡ ಪ್ರತಿ ವರ್ಷ ಇಲ್ಲಿ ನಡೆಯುವಂಥ ಭಜನಾ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಭಜನಾ ಸೇವೆಯನ್ನು ಮಾಡ್ತಾ ದೇವಸ್ಥಾನದ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಈ 4 ತಂಡಗಳು ಬಹಳ ಒಂದಾಗಿ ಶ್ರಮಿಸುತ್ತಾ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇದ್ದೇವೆ.
ಈಶಾ ಜಗದೀಶ ಪಂಪಾ ಪ್ರಿಯ ಪರಮೇಶ, ಈಶಾ ಜಗದೀಶ ಪಂಪಾ ಪ್ರಿಯ ಪರಮೇಶ, ಹೇಮಕೂಟ ಸಿಂಹಾಸನ ರಾಜಿತ ಸ್ವಾಮಿಯ ಸರ್ವೇಶ, ಸ್ವಾಮಿಯ ಸರ್ವೇಶ,
ದೇವಸ್ಥಾನದ ಎದುರಿನಲ್ಲಿ ನಾಗನ ಗುಡಿಯನ್ನ ನೋಡಬಹುದು. ದೇವಸ್ಥಾನದಲ್ಲಿ ಶುಭ ಕಾರ್ಯಗಳನ್ನು ನೆರವೇರಿಸಲು ಸಭಾಭವನ ಇಲ್ಲಿದೆ. ವಸಂತ ಮಂಟಪವನ್ನ ಕಾಣಬಹುದು. ದೇವಸ್ಥಾನ ಪ್ರವೇಶಿಸಿದ್ರೆ ಎಡಭಾಗದಲ್ಲಿ ವ್ಯಾಘ್ರ ಚಾಮುಂಡಿಯ ಸನ್ನಿಧಿ. ಗರ್ಭಗುಡಿಯ ಒಂದು ಬದಿಯಲ್ಲಿ ಬಲಮುರಿ ಗಣಪತಿಯ ಗುಡಿಯನ್ನ ನೋಡಬಹುದು. ಕೇಳಿದ ವರವನ್ನು ಕರುಣಿಸುವ ಗಣಪತಿ ಬಲಮುರಿ ಗಣಪತಿ.
ಪಾವನ ಮೂರ್ತಿಯೇ ಫಾಲಾಕ್ಷ, ದೇವರ ದೇವ ವಿರೂಪಾಕ್ಷ. ಪಾವನ ಮೂರ್ತಿಯೇ ಫಾಲಾಕ್ಷ, ದೇವರ ದೇವ ವಿರೂಪಾಕ್ಷ.
ಇಲ್ಲಿನ ಪೂಜಾ ವಿಧಿವಿಧಾನಗಳ ಬಗ್ಗೆ ಕೇಶವರಾವ್ ಹೇಳೋದು ಹೀಗೆ.
ಚಿಕ್ಕಂದಿನಿಂದಲೂ ಈ ಪರಿಸರದಲ್ಲಿ ಬೆಳ್ಕೊಂಡಿರುವಂಥ ಒಬ್ಬ ಈ ದೇವರ ಒಂದು ಭಕ್ತ ಅಷ್ಟೇ. ನಾವು ಕೇಳೋದಕ್ಕಿಂತ, ನಾವು ಹುಟ್ಟೋದಕ್ಕಿಂತಲೂ ಸಹ ಹಿಂದೆ ಇದ್ದಂಥ ಈ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಭಾಳಷ್ಟು, ಈ ದೇವಸ್ಥಾನದಲ್ಲಿ ಒಂದು ಬ್ರಹ್ಮಕಲಶವೇ ಆಗಿದೆ ಅಂತ ಹೇಳಿದರೆ, ಗಂಡು ಸಂತಾನ ಆದರೆ ಈ ದೇವರಿಗೊಂದು ಬ್ರಹ್ಮಕಲಶನೇ ಮಾಡ್ತೇನೆ ಅಂತ ಹೇಳುವಂಥ ಒಂದು ಮಾತನ್ನು ಹಿಂದಿನವರು ಈ ಗ್ರಾಮದ ಹಿರಿಯರ ಮನೆಯಿಂದ ನಡೆದುಕೊಂಡಂತ ಬಂದ ಪ್ರಕಾರ ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಆಗಿದೆ. ಊರವರನ್ನೆಲ್ಲ ಸೇರಿಸಿಕೊಂಡು ಈ ಕ್ಷೇತ್ರದಲ್ಲಿ ನಿತ್ಯದ ಕಾರ್ಯಕ್ರಮಗಳು, ವಾರದ ಕಾರ್ಯಕ್ರಮಗಳು, ಬೇರೆ ಬೇರೆ ಕಾರ್ಯಕ್ರಮಗಳಾಗಿದೆ. ಈ ಕ್ಷೇತ್ರದ ವಿಶೇಷತೆ ಏನಂತ ಹೇಳಿದರೆ, ನಮಗೆಲ್ಲ ಈ ಪರಿಸರದಲ್ಲಿ ಗೊತ್ತಿಲ್ಲದಿದ್ದರೂ ಸಹ ವಿಶೇಷವಾಗಿ ಅಂದರೆ ರಂಗಪೂಜೆ ಸೇವೆ. ಕಾರ್ತಿಕ ಸೋಮವಾರದಲ್ಲಿ ಪ್ರತಿ ಸೋಮವಾರ ಕಾರ್ತಿಕ ಪೂಜೆ ಆಗ್ತದೆ. ರಾತ್ರಿ ಬೆಳಿಗ್ಗೆ ರುದ್ರಾಭಿಷೇಕಗಳು ನಡೀತಾ ಇರ್ತದೆ. ನಿತ್ಯ ಬೆಳಿಗ್ಗೆ ಸುಮಾರು ಈಗ 8:30 ಗಂಟೆಗೆ ನಿತ್ಯ ಪೂಜೆ ಆಗ್ತದೆ. ಸಂಜೆಯ ಸಮಯದಲ್ಲಿ ಸುಮಾರು 6:30 ಗಂಟೆಯಿಂದ 7 ಗಂಟೆ ಒಳಗೆ ನಿತ್ಯ ಪೂಜೆ ಆಗ್ತದೆ. ಈಗ ಎರಡನೇ ಅವಧಿಯ ಬ್ರಹ್ಮಕಲಶ ಆದ ನಂತರ ಈ ಸೇವೆಗಳು ಆಗ್ತಾ ಇರುವಂಥದ್ದು. ಹಿಂದೆ ಒಂದು ಹೊತ್ತಿನ ಪೂಜೆ, ಸಂಜೆಯಲ್ಲಿ ದೇವರಿಗೆ ದೀಪದ ದರ್ಶನ ಮಾತ್ರ ಆಗ್ತಿದ್ದದ್ದು. ಈಗ ವಿಶೇಷವಾಗಿ ಆಗುವಂಥದ್ದು ಹೇಳಿದರೆ, ಎಲ್ಲ ಸೇವೆಗಳು ವಾರ್ಷಿಕವಾಗಿ ನಡೆಯುವಂಥ ಸೇವೆಯಲ್ಲಿ ಈ ಕ್ಷೇತ್ರದ ಜಾತ್ರೆ ಆಗುವುದಕ್ಕಿಂತ ಸಹ ಮುಂಚೆ ಈ ಕ್ಷೇತ್ರದಲ್ಲಿ ನಗರ ಭಜನೆಗೆ ವಿಶೇಷ ಒತ್ತು ಇದ್ದಂಥದ್ದು. ಗ್ರಾಮದ ಎಲ್ಲ ಹಿಂದೂ ಧರ್ಮೀಯರ ಮನೆಗಳಲ್ಲಿ ಸಂಜೆಯ ಹೊತ್ತಿನಿಂದ ನಿರಂತರ ಭಜನೆ. ಇಲ್ಲಿಂದ ಹೋಗಿ ದೀಪ ಹಚ್ಚಿಕೊಂಡು ಹೋದರೆ ಗ್ರಾಮದ ಎಲ್ಲ ಹಿಂದೂ ಮನೆಗಳಲ್ಲಿ ಹೋಗಿ ಸಾಯಂಕಾಲ 6:30 7 ಗಂಟೆಗೆ ಹೋದರೆ ರಾತ್ರಿ 1 ಗಂಟೆ 2 ಗಂಟೆವರೆಗೆ ಹಿರಿಯರನ್ನು ಮತ್ತು ಕಿರಿಯರೆಲ್ಲ ಸೇರಿಸಿಕೊಂಡು ಹೋಗಿ ಮನೆ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಭಜನೆ ಆಗ್ತಾಯಿದ್ದಾರೆ. ಅದೇ ರೀತಿ ಭಜನೆಯ ಮಂಗಲೋತ್ಸವ ಆಗ್ತಾರೆ. ಎರಡನೇದಾಗಿ ಆಗುವಂಥದ್ದು ಕಾರ್ತಿಕ ಮಾಸದ ವಿಶೇಷ ಕಾರ್ಯಕ್ರಮ. ಕಾರ್ತಿಕ ಮಾಸದಲ್ಲಿ 4 ಸೋಮವಾರಗಳಲ್ಲಿ ಸಹ ವಿಶೇಷವಾಗಿ ಶತರುದ್ರಗಳು ನಡೀತದೆ. ಕೆಲವರ ಸೇವೆಯಲ್ಲಿ ರುದ್ರಾಭಿಷೇಕಗಳು ನಡೀತದೆ, ಏಕಾದಶ ರುದ್ರಾಭಿಷೇಕ ನಡೀತದೆ, ಅನ್ನ ಸಂತರ್ಪಣೆ ನಡೀತದೆ. ಹಾಗೆ ಕಾರ್ತಿಕ ಮಾಸದ ಕೊನೆಯಲ್ಲಿ ಭಜನೆಯ ಮಂಗಲೋತ್ಸವ ನಡೀತದೆ.
ಆನಂತರ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಸಾಮೂಹಿಕ ಎಲ್ಲರಿಗೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಲಿಕ್ಕೆ ಒಬ್ಬೊಬ್ಬರಿಗೆ ಕಷ್ಟ ಆಗ್ತದೆ ಅಂತ ಹೇಳುವ ಮಟ್ಟದಲ್ಲಿ ಒಂದು ಸಾನ್ನಿಧ್ಯದಲ್ಲಿ ಗ್ರಾಮದ ಆರಾಧ್ಯ ಮೂರ್ತಿ ಮಹಾದೇವನ ಸನ್ನಿಧಿಯಲ್ಲಿ ಸತ್ಯನಾರಾಯಣ ಪೂಜೆ ನಡೀತದೆ ಸಾಮೂಹಿಕವಾಗಿ. ಸುಮಾರು 400-500 ಜನಗಳು ಸೇರಿಕೊಂಡು ಪೂಜೆಯಲ್ಲಿ ಸೇರಿಕೊಂಡು ಅನ್ನಪ್ರಸಾದ ಸ್ವೀಕರಿಸಿಕೊಂಡು ಹೋಗ್ತಾರೆ. ಅದರ ನಂತರ ಮತ್ತೆ ಬರುವಂಥದ್ದು ಈ ಭಾಗದಲ್ಲಿ ಶತರುದ್ರಾಭಿಷೇಕ. ಮಹಾಶಿವರಾತ್ರಿಯ ದಿವಸ ಸಾಮೂಹಿಕ ಶತರುದ್ರಾಭಿಷೇಕ ನಡೀತದೆ. ಆನಂತರ ಈಗ ಇನ್ನು ಬರಲಿಕ್ಕಿರುವಂಥದ್ದು ವಾರ್ಷಿಕ ಜಾತ್ರಾ ಮಹೋತ್ಸವ. ಅದು ಈಗ ಸುಮಾರು 10 ವರ್ಷಗಳಿಂದ ವರ್ಷಂಪ್ರತಿ ನಿಗದಿತ ದಿನಾಂಕ ಮಾರ್ಚ್ 24ನೇ ತಾರೀಕು ರಾತ್ರಿ ಮತ್ತು 25ನೇ ತಾರೀಕಿನ ಹಗಲಿನ ಉತ್ಸವಗಳು ನಮ್ಮ ಅನುಕೂಲಕ್ಕೆ, ಭಕ್ತರ ಅನುಕೂಲಕ್ಕೋಸ್ಕರ 23ನೇ ತಾರೀಕಿನ ಸಂಜೆಯಿಂದ ಹೊರೆ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ಭಕ್ತಾದಿಗಳಿಂದ ರಂಗಪೂಜೆ, 24ನೇ ತಾರೀಕಿಗೆ ವಿಶೇಷವಾಗಿ ದೇವರಿಗೆ ಸೇವೆ, ಸೇವಾ ರೂಪದಲ್ಲಿ ಹೆಚ್ಚಿನವರು ರಂಗಪೂಜೆ ರಾತ್ರಿಗಾದರೂ ಸಹ ಮಧ್ಯಾಹ್ನಕ್ಕೆ ಶತರುದ್ರಾಭಿಷೇಕ, ಏಕಾದಶ ರುದ್ರಾಭಿಷೇಕ, ಗಣಯಾಗ, ಸಂತರ್ಪಣೆ ನಡೀತಾ ಇದೆ. ಆವತ್ತೇ ರಾತ್ರಿ ರಂಗಪೂಜೆ ಆಗ್ತದೆ. ತಂತ್ರಿಗಳು, ಕೆಮ್ಮಿಂಜೆ ತಂತ್ರಿಗಳು, ನಮಗೆ ಈ ಕ್ಷೇತ್ರಕ್ಕೆ ಮುಂಚಿತವಾಗಿರುವಂಥ ತಂತ್ರಿಗಳು ಅಂತ ಹೇಳಿದರೆ ಮಂಕುಡೆ ಮನೆತನದವರು ತಂತ್ರಗಾರಿಕೆ. ಈಗ ಅವರಿಗೆ ಮಾಡಲಿಕ್ಕೆ ಆಗದೇ ಇರೋದರಿಂದ ಅವರು ಕೆಮ್ಮುಂಜೆ ಅವರ ತಂತ್ರಿಗಳಿಗೆ ಕೊಟ್ಟಿದ್ದಾರೆ ಈ ತಂತ್ರಸ್ಥಾನವನ್ನು ಮಾಡಿಕೊಂಡು. ಹಾಗೆ ಕೆಮ್ಮಿಂಜೆ ಕೇಶವ ತಂತ್ರಿಗಳಿಂದ ಬಂದಂಥ ದಿವಸಗಳು ಇವತ್ತು ನಾಗೇಶ್ ತಂತ್ರಿಗಳ ಮೂಲಕದಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. 24ನೇ ತಾರೀಕಿಗೆ ತಂತ್ರಿಗಳು ಇದ್ದು ರಂಗಪೂಜೆ, ಬಲಿ ಉತ್ಸವ, ರಾತ್ರಿ ನೃತ್ಯ ಬಲಿಗಳು, ಕಟ್ಟೆ ಪೂಜೆ, ಮತ್ತೆ ಬಲಿ ಒಳಗಾಗಿ 25ನೇ ತಾರೀಕಿಗೆ ಬೆಳಿಗ್ಗಿನ ದೇವರ ದರ್ಶನ ಬಲಿ, ಹೊರಗಿನ ದರ್ಶನ ಬಲಿ ಆಗಿಕೊಂಡು ಬಟ್ಟಲು ಕಾಣಿಕೆ ಮಹಾಪ್ರಸಾದ ಆಗಿ, ಮಹಾಪೂಜೆ ಆಗಿ, ಆನಂತರ ಸಾಮೂಹಿಕ ಅನ್ನಪ್ರಸಾದಗಳು ಸೇವೆ ಅಂತ ನಡೆಯುವಂಥದ್ದು. ಅವತ್ತು 25ನೇ ತಾರೀಕಿಗೆ ರಾತ್ರಿ ಹೊತ್ತಿನಲ್ಲಿ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಆಗುವುದು ಅಂತ ಹೇಳಿದರೆ ರಂಗಪೂಜೆ ಸೇವೆಗಳು. ಆನಂತರ ಈ ಕ್ಷೇತ್ರದ ಧರ್ಮದೇವತೆ ವ್ಯಾಘ್ರಚಾಮುಂಡಿ ದೈವಕ್ಕೆ ಒಂದು ನೇಮೋತ್ಸವ ಕಾರ್ಯಕ್ರಮ ಆಗ್ತಾಯಿದೆ. ಇದೆಲ್ಲರೂ ಈ ಗ್ರಾಮದ ಪರವೂರ ದಾನಿಗಳ ಸಹಕಾರದಿಂದ, ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇದೆ. ಇನ್ನೆಲ್ಲದಕ್ಕಂತೂ ಹೆಚ್ಚು ಹೇಳುವುದಿದ್ರೆ ವಾರದ ಹೆಚ್ಚಿನ ದಿವಸಗಳಲ್ಲಿ ಈ ಕ್ಷೇತ್ರದಲ್ಲಿ ಮಹಾಗಣಪತಿಗೆ ಮತ್ತು ಮಹಾದೇವರಿಗೆ ವಿಶೇಷವಾಗಿ ರಂಗಪೂಜೆ ಸೇವೆ, ಯಥಾಶಕ್ತಿ ಅವರಿಂದ ಉಪಹಾರ ಇಲ್ಲದ್ರೆ ಅನ್ನ ಸಂತರ್ಪಣೆ ಸೇವೆ ಸೇವಾರ್ಥಿಗಳಿಂದ ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಎಷ್ಟೋ ಜನಗಳು ಆರೋಗ್ಯದ ನಿಮಿತ್ತದಲ್ಲಿ ಹೇಳಿಕೊಂಡದ್ದು, ಪುತ್ರ ಸಂತಾನ ಆಗದೇ ಇದ್ದಾಗ ಪುತ್ರ ಸಂತಾನ ನಮಗೆ ಮಾಡಿಕೊಟ್ಟಿದ್ದಲ್ಲಿ ನಮ್ಮ ದೀಪಾರಾಧನೆಯ ರಂಗಪೂಜೆಯನ್ನು ಮಾಡ್ತೇವೆ ಅಂತ ಹರಿಕೇಳಿದ್ರು. ಅವರೆಲ್ಲರ ಆಸೆಯನ್ನು ಒಳಗಿದ್ದಂಥ ಮಹಾದೇವ ನೆರವೇರಿಸಿಕೊಟ್ಟಿದ್ದಾರೆ, ಕ್ಷೇತ್ರದ ಮಹಾದೇವ ಮಹಾಗಣಪತಿ ನೆರವೇರಿಸಿಕೊಟ್ಟಿದ್ದಾರೆ. ಇವರೆಲ್ಲರಿಗೆ ಬೆಂಗಾವಲಾಗಿ ಸಹಕರಿಸಿಕೊಟ್ಟಂಥದ್ದು ಈ ಕ್ಷೇತ್ರದ ಧರ್ಮದೇವತೆ ವ್ಯಾಘ್ರ ಚಾಮುಂಡಿ ದೈವ. ಈ ಕ್ಷೇತ್ರ ಇನ್ನಷ್ಟು ಬೆಳಗಲಿಕ್ಕಿದೆ. ಭಕ್ತಾದಿಗಳು ಸಾವಿರಾರು ಜನಗಳು ಬರ್ತಾ ಇದ್ದಾರೆ. ಒಂದೇ ಒಂದು ವಿಶೇಷ ಅಂತ ಹೇಳಿ, ವಿಶೇಷ ಅಲ್ಲದಿದ್ದರೂ ಸಹ ಮುಖ್ಯ ರಸ್ತೆಯಿಂದ ಸುಮಾರು 1.5 ಕಿಲೋಮೀಟ್ರ್ ಒಳಗೆ ಇರುವುದರಿಂದ ಪ್ರಕೃತಿಯ ಈ ಒಂದು ರಮಣೀಯ ಜಾಗದಲ್ಲಿ ದೇವರನ್ನು ಒಲಿಸಿಕೊಳ್ಳಿಕ್ಕೆ ಅಥವಾ ದೇವರನ್ನು ಧ್ಯಾನ ಮಾಡಲಿಕ್ಕೆ ಶಾಂತವಾದ ವಾತಾವರಣದಲ್ಲಿ ಹಿಂದಿನ ಕಾಲದಲ್ಲಿ ನಿಗದಿ ಮಾಡಿಕೊಂಡು ಶಂಕರ ಇಲ್ಲಿ ನೆಲೆಸಿದ್ದಾನೆ ಅಂತ ನಮಗೆ ಕಾಣ್ತಾ ಇರೋದು. ಯಾಕಂತ ಹೇಳಿದರೆ ಇವತ್ತೆಲ್ಲರಿಗೂ ರಸ್ತೆ ಇಳಿದು ಚಪ್ಪಲು ತೆಗಿಲಿಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿವರೆಗೂ ದೇವರ ಹತ್ತಿರಕ್ಕೆ ಹೋಗಿ ವಾಹನ ನಿಲ್ಲುವಂಥ ಪರಿಸ್ಥಿತಿ ಬೇಕು. ಅಂಥದ್ದೇ ಅವಕಾಶ ಮಾಡಿಕೊಟ್ಟಿಲ್ಲ. ನಡೆದು ಬರಬೇಕು, ದೇವರನ್ನು ದರ್ಶನ ಮಾಡಬೇಕು. ಪ್ರಕೃತಿಯ ಈ ಮಧ್ಯದಲ್ಲಿ ಇರುವಂಥ ದೇವಸ್ಥಾನದ ಒಂದು ವಿಶೇಷ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಸುಂದರ ಪ್ರಕೃತಿಯ ಚೆಲುವಿನ ಸೊಬಗಿಗೆ ಮಾರುಹೋಗಿ ಭಗವಾನ್ ಶಂಕರನು ಶ್ರೀ ಮಹಾದೇವನಾಗಿ ಇಲ್ಲಿ ನೆಲೆಯಾಗಿದ್ದಾನೆ ಎಂದು ಪ್ರತೀತಿ ಇದೆ. ಗರ್ಭಗುಡಿಯಲ್ಲಿ ಶ್ರೀ ಮಹಾದೇವನನ್ನು ಕಾಣಬಹುದು. ದಿನಂಪ್ರತಿ ದೇವಸ್ಥಾನದಲ್ಲಿ 2 ಹೊತ್ತು ಪೂಜೆ ನಡೆಯುತ್ತದೆ. ಪ್ರತಿ ಸೋಮವಾರ ವಿಶೇಷ ಪೂಜೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಶಿವರಾತ್ರಿ ಉತ್ಸವ, ಜಾತ್ರಾ ಮಹೋತ್ಸವಗಳನ್ನು ಜರುಗಿಸುತ್ತಾ ಬಂದಿರುವುದನ್ನು ಕಾಣಬಹುದು. ಶ್ರೀ ಮಹಾಗಣಪತಿಗೆ 12 ಅಗೆಲು ರಂಗಪೂಜೆ ಹಾಗೂ ಶ್ರೀ ಮಹಾದೇವನಿಗೆ 24 ಅಗೆಲಿನ ರಂಗಪೂಜೆ ಭಕ್ತರ ಹರಕೆಯ ಪ್ರಕಾರ ನಡೆಯುತ್ತದೆ.
ಶ್ರೀ ಕ್ಷೇತ್ರದಲ್ಲಿ 2016ರಲ್ಲಿ ನಡೆದ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಒಂದು ನೋಟ.
ಊರ ಪರವೂರ ಭಕ್ತರನ್ನ ಹೊಂದಿರುವ ಶ್ರೀ ಮಹಾದೇವ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಹೇಗೆ ನಾ ಶೃಂಗರಿಸಿ ಪೂಜಿಸಲಿ ನಿನ್ನ, ಹೇ ದೇವ ಶಿವನೇ.
ನೀ ರಕ್ಷಿಸೆನ್ನ. ಹೇಗೆ ನಾ ಶೃಂಗರಿಸಿ ಪೂಜಿಸಲಿ ನಿನ್ನ, ಹೇ ದೇವ ಶಿವನೇ ನೀ ರಕ್ಷಿಸೆನ್ನ. ಹೇಗೆ ನಾ ಶೃಂಗರಿಸಿ ಪೂಜಿಸಲಿ ನಿನ್ನ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.